ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. ಆಯತಾಕಾರದ ಹೊಲದ ಕರ್ಣವು ಅದರ ಚಿಕ್ಕ ಬಾಹುವಿಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ. ಅದರ ದೊಡ್ಡ ಬಾಹುವು ಚಿಕ್ಕ ಬಾಹುವಿಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ಹೊಲದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಹೊಲ ಆಯತಾಕಾರದಲ್ಲಿದೆ ಅನ್ನುವಂತಹದನ್ನ ಹೇಳಿದ್ದಾರೆ. ಇದರಲ್ಲಿ ಕರ್ಣವು ಚಿಕ್ಕ ಬಾಹುವಿಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆಯಂತೆ. ಕರ್ಣ ಅಂದ್ರೆ ಎ ಸಿ ಆಗುತ್ತೆ. ಇದು ಅತ್ಯಂತ ಚಿಕ್ಕ ಬಾಹುವಿಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ. ಹಾಗಿದ್ಮೇಲೆ ಚಿಕ್ಕ ಬಾಹು ಯಾವುದು ಅನ್ನುವಂತಹದನ್ನು ನಾವು ನೋಡಬೇಕಾಗುತ್ತೆ. ಚಿತ್ರದಲ್ಲಿ ಗಮನಿಸಿದ ಹಾಗೆ ಎ ಬಿ ಅನ್ನುವಂತಹದ್ದು ಚಿಕ್ಕ ಬಾಹು ಆಗತ್ತೆ. ಈ ಎ ಬಿಗಿಂತ ಈ ಎ ಸಿ ಕರ್ಣವು ಅರವತ್ತು ಮೀಟರ್ ಹೆಚ್ಚಾಗಿದೆ ಅನ್ನುವಂತಹದ್ದು ಗೊತ್ತಾಯಿತು. ಹಾಗಾದ್ರೆ ಈ ಚಿಕ್ಕ ಬಾಹು ಎಷ್ಟಿದೆ ಅದನ್ನೇನಾದರೂ ಈ ಒಂದು ಸಮಸ್ಯೆಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರಾ? ಇಲ್ಲಿ ಎಲ್ಲೂ ಆ ಮಾಹಿತಿಯನ್ನ ಕೊಟ್ಟಿಲ್ಲ. ಜೊತೆಗೆ ಮತ್ತೊಂದು ಮಾಹಿತಿಯನ್ನ ಹೇಳಿದ್ದಾರೆ, ದೊಡ್ಡ ಬಾಹುವು ಚಿಕ್ಕ ಬಾಹುವಿಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದೆ. ದೊಡ್ಡ ಬಾಹು ಅಂದ್ರೆ ಬಿ ಸಿ. ಈ ಬಿ ಸಿಯು ಚಿಕ್ಕ ಬಾಹುವಿಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದೆ. ಮೊದಲಿಗೆ ನಮ್ಗೆ ಈ ಚಿಕ್ಕ ಬಾಹು ಎಷ್ಟು ಅಂತಾನೆ ಗೊತ್ತಿಲ್ಲ. ಇದು ಗೊತ್ತಿಲ್ಲ ಅಂದ್ರೆ ಕರ್ಣವನ್ನು ಬರೆಯೋದಕ್ಕಾಗೋದಿಲ್ಲ, ಈ ದೊಡ್ಡ ಬಾಹುವನ್ನು ಬರೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಚಿಕ್ಕ ಬಾಹುವನ್ನ ಅವರು ಕೊಟ್ಟಿಲ್ಲದೆ ಇರೋದ್ರಿಂದ ನಾವು ಅದನ್ನ ಎಕ್ಸ್ ಅಂತ ಕರ್ಕೊಳ್ಳೋಣ. ಅಲ್ಲಿಗೆ ಎ ಬಿಯ ಉದ್ದ ಎಕ್ಸ್ ಆಗುತ್ತೆ. ಎ ಬಿ ಎಕ್ಸ್ ಆದ್ರೆ ಎ ಸಿ ಅಂದ್ರೆ ಕರ್ಣ ಎಷ್ಟುದ್ದ ಆಗುತ್ತೆ? ಅವರೇ ಹೇಳಿದ್ದಾರೆ ಕರ್ಣ ಅರವತ್ತು ಮೀಟರ್ ಹೆಚ್ಚಾಗುತ್ತೆ ಅಂತ. ಅಲ್ಲಿಗೆ ಕರ್ಣದ ಉದ್ದ ಎಕ್ಸ್ ಪ್ಲಸ್ ಅರವತ್ತು ಆಗುತ್ತೆ. ಅದೇ ರೀತಿಯಲ್ಲಿ ಅತ್ಯಂತ ಉದ್ದವಾದ ಬಾಹುವಿನ ಉದ್ದವನ್ನು ಕೂಡ ಕೊಟ್ಟಿದ್ದಾರೆ, ಅದು ಮೂವತ್ತು ಮೀಟರ್ ಹೆಚ್ಚಾಗಿದೆ ಚಿಕ್ಕ ಬಾಹುವಿಗಿಂತ. ಅಲ್ಲಿಗೆ ಎಕ್ಸ್ ಪ್ಲಸ್ ಮೂವತ್ತು ಆಗುತ್ತೆ. ಅಲ್ಲಿಗೆ ಬಿ ಸಿಯ ಉದ್ದ ಎಕ್ಸ್ ಪ್ಲಸ್ ಮೂವತ್ತು ಆಯಿತು. ಹಾಗಿದ್ಮೇಲೆ ಇಲ್ಲಿರುವಂತಹ ಬಾಹುಗಳ ಉದ್ದವನ್ನ ಕೇಳಿದ್ದಾರೆ. ಅಂದ್ರೆ ಈ ಎ ಬಿ ಎಷ್ಟುದ್ದ ಬರುತ್ತೆ, ಬಿ ಸಿ ಎಷ್ಟುದ್ದ ಬರುತ್ತೆ ಅಂತ ನಾವು ಕಂಡುಹಿಡಿಬೇಕಾಗತ್ತೆ. ನಾವು ಎಕ್ಸ್ ಬೆಲೆಯನ್ನ ಕಂಡು ಹಿಡಿದ್ಬಿಟ್ರೆ ಎ ಬಿಯ ಉದ್ದ ಸಿಕ್ತ ಹಾಗಾಗತ್ತೆ. ಅದೇ ಎಕ್ಸ್ ಬೆಲೆಯನ್ನ ಇಲ್ಲಿ ಹಾಕೊಂಡ್ರೆ ಬಿ ಸಿಯ ಉದ್ದವೂ ಸಿಕ್ಕದ ಹಾಗಾಗತ್ತೆ. ಜೊತೆಗೆ ಇಲ್ಲಿ ಹಾಕಿದ್ರೆ ಕರ್ಣದ ಉದ್ದವೂ ಕೂಡ ನಮಗೆ ಸಿಗುತ್ತೆ. ಬನ್ನಿ ಈ ಸಮಸ್ಯೆಯನ್ನ ಬಿಡಿಸೋದು ಹೇಗೆ ಅನ್ನುವಂತಹದ್ದನ್ನ ನೋಡೋಣ. ನಮಗೆ ಇಲ್ಲಿ ಎ ಬಿ ಸಿ ಅನ್ನುವಂತಹದ್ದು ಒಂದು ಲಂಬಕೋನ ತ್ರಿಭುಜ ಆಗಿದೆ. ಈ ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟ ಹಾಗೆ ಪೈಥಾಗರಸ್ನ ಪ್ರಮೇಯವನ್ನು ಹಾಕಿದ್ರೆ ಅದು ನಮಗೆ ಈ ರೀತಿಯಾಗಿ ಬರ್ಕೊಳ್ಬಹುದು. A C square is equal to A B square plus B C square. ಇದು ಹೇಗೆ ಬಂತು? ಇಲ್ಲಿ ನೋಡಿ, ಎ ಬಿ ಸಿ ಅನ್ನುವಂತಹದ್ದು ಲಂಬಕೋನ ತ್ರಿಭುಜ ಆಗಿದೆ.
ಪೈಥಾಗರಸ್ನ ಪ್ರಮೇಯದ ಪ್ರಕಾರ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗಿರುತ್ತೆ. ವಿಕರ್ಣ ಅಂದರೆ ಎ ಸಿ, ವಿಕರ್ಣದ ವರ್ಗ ಅಂದರೆ ಎ ಸಿ ಸ್ಕ್ವೇರ್, ಅದನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ಹಾಗೆ ಉಳಿದೆರಡು ಬಾಹುಗಳು ಅಂದರೆ ಎ ಬಿ ಒಂದಾಯಿತು ಮತ್ತು ಬಿ ಸಿ ಒಂದಾಯಿತು. ಇವುಗಳ ವರ್ಗಗಳು ಅಂದರೆ ಎ ಬಿ ಸ್ಕ್ವೇರ್ ಮತ್ತು ಬಿ ಸಿ ಸ್ಕ್ವೇರ್ ವರ್ಗಗಳ ಮೊತ್ತಕ್ಕೆ ಸಮ. ಮೊತ್ತ ಅಂದರೆ ಕೂಡೋದು. ಇವೆರಡರ ಮೊತ್ತ ವಿಕರ್ಣದ ವರ್ಗಕ್ಕೆ ಸಮನಾಗಿದೆ ಅಂತ ಪೈಥಾಗರಸ್ ಪ್ರಮೇಯ ಹೇಳುತ್ತೆ. ಈಗ ಎ ಸಿ, ಎ ಬಿ ಮತ್ತು ಬಿ ಸಿಯ ಜಾಗಕ್ಕೆ ಇಲ್ಲಿರುವಂತಹ ಈ ಬೆಲೆಗಳನ್ನು ಹಾಕೊಳ್ಳೋಣ. ಹಾಗೆ ಹಾಕಿದ್ರೆ ಎ ಸಿಯ ಜಾಗದಲ್ಲಿ ಎಕ್ಸ್ ಪ್ಲಸ್ ಅರವತ್ತು, ಎ ಬಿಯ ಜಾಗದಲ್ಲಿ ಎಕ್ಸ್, ಬಿ ಸಿಯ ಜಾಗದಲ್ಲಿ ಎಕ್ಸ್ ಪ್ಲಸ್ ಮೂವತ್ತು. ಈಗ ಇಲ್ಲಿ A plus B the whole square ರೂಪದಲ್ಲಿದೆ, ಇಲ್ಲೂ ಕೂಡ ಅದೇ ರೂಪದಲ್ಲಿದೆ. ಹಾಗಾಗಿ A plus B the whole square ಫಾರ್ಮುಲಾವನ್ನು ನಾವು ಹಾಕೊಂಡು ಬಿಡಿಸ್ಕೊಳ್ಳೋಣ. ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಇಂಟು ಅರವತ್ತು ಪ್ಲಸ್ ಅರವತ್ತು ಸ್ಕ್ವೇರ್. ಗಮನಿಸಿ, ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ರೂಪಕ್ಕೆ ಬಂತು. ಇಲ್ಲಿರುವಂತಹ ಎಕ್ಸ್ ಸ್ಕ್ವೇರನ್ನು ಹಾಗೆ ಬರ್ಕೊಳ್ತಾ ಇದ್ದೇನೆ. ನಂತರ ಎಕ್ಸ್ ಪ್ಲಸ್ ಮೂವತ್ತು ಹೋಲ್ ಸ್ಕ್ವೇರ್ಗೂ ಕೂಡ A plus B the whole square ಫಾರ್ಮುಲಾವನ್ನು ಹಾಕ್ತಾ ಇದ್ದೇನೆ. ಆಗ ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ರೂಪಕ್ಕೆ ಇದು ಕೂಡ ಬಂತು. ಈಗ ನಾವು ಸರಳೀಕರಿಸ್ಕೊಳ್ಬೇಕು. ಇಲ್ಲಿ ಗಮನಿಸಿ, ಈ ಎಕ್ಸ್ ಸ್ಕ್ವೇರ್ಗೆ ಈ ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ ಉಳ್ಕೊಂಡಿದ್ದೇನು ಅದನ್ನು ಬರ್ಕೊಳ್ಳೋಣ. ನೋಡಿ, ಎರಡು ಇಂಟು ಅರವತ್ತು ನೂರಿಪ್ಪತ್ತಾಗುತ್ತೆ, ನೂರಿಪ್ಪತ್ತು ಎಕ್ಸ್ ಬರ್ಕೊಂಡೆ. ಹಾಗೆ ಅರವತ್ತು ಸ್ಕ್ವೇರ್ ಅಂದರೆ ಮೂರು ಸಾವಿರದ ಆರುನೂರು. ಈ ಎಕ್ಸ್ ಸ್ಕ್ವೇರ್ಗೆ ಈ ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿದೆ. ಇನ್ನು ಉಳ್ಕೊಂಡಿದ್ದೇನು, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಅದನ್ನು ಬರ್ಕೊಂಡೆ. ಮೂವತ್ತೆರಡಲಿ ಅರವತ್ತು ಇಂಟು ಎಕ್ಸ್ ಅರವತ್ತು ಎಕ್ಸ್ ಆಯಿತು. ಅಲ್ಲಿಗೆ ಮೂವತ್ತು ಸ್ಕ್ವೇರ್ ಅಂದರೆ ಒಂಬೈನೂರು ಆಯಿತು. ಈಗ ಪ್ಲಸ್ ನೂರಿಪ್ಪತ್ತು ಎಕ್ಸನ್ನು ಬಲಭಾಗಕ್ಕೆ ತಗೊಳ್ಳೋಣ. ಹಾಗೆ ಈ ಮೂರು ಸಾವಿರದ ಆರುನೂರನ್ನು ಕೂಡ ಬಲಭಾಗಕ್ಕೆ ತಗೊಳ್ಳೋಣ. ಹಾಗೆ ತಗೊಂಡಾಗ ಎಕ್ಸ್ ಸ್ಕ್ವೇರ್ ಹಾಗೆ ಇದೆ, ಅರವತ್ತು ಎಕ್ಸ್ ಹಾಗೆ ಇದೆ, ಪ್ಲಸ್ ಒಂಬೈನೂರು ಕೂಡ ಹಾಗೆ ಇದೆ. ಪ್ಲಸ್ ನೂರಿಪ್ಪತ್ತು ಎಕ್ಸ್ ಬಲಭಾಗಕ್ಕೆ ಬಂದರೆ ಮೈನಸ್ ನೂರಿಪ್ಪತ್ತು ಎಕ್ಸ್ ಆಗುತ್ತೆ. ಅದೇ ರೀತಿಯಲ್ಲಿ ಪ್ಲಸ್ ಮೂರು ಸಾವಿರದ ಆರುನೂರು ಮೈನಸ್ ಮೂರು ಸಾವಿರದ ಆರುನೂರು ಆಗುತ್ತೆ, is equal to ಸೊನ್ನೆ ಉಳ್ಕೊಳ್ಳುತ್ತೆ. ಇದನ್ನು ನಾವೀಗ ಸರಳೀಕರಿಸೋಣ. ಎಕ್ಸ್ ಸ್ಕ್ವೇರ್ ಹಾಗೆ ಇದೆ, ಇಲ್ಲಿ ಪ್ಲಸ್ ಅರವತ್ತು ಎಕ್ಸ್ ಇದೆ, ಇಲ್ಲಿ ಮೈನಸ್ ನೂರಿಪ್ಪತ್ತು ಎಕ್ಸ್ ಇದೆ, ಇವೆರಡರ ಮೊತ್ತ ಮೈನಸ್ ಅರವತ್ತು ಎಕ್ಸ್ ಆಗುತ್ತೆ. ಅದೇ ರೀತಿಯಲ್ಲಿ ಪ್ಲಸ್ ಒಂಬೈನೂರು ಇದೆ, ಮೈನಸ್ ಮೂರು ಸಾವಿರದ ಆರುನೂರು ಇದೆ, ಇವೆರಡರ ಮೊತ್ತ ಮೈನಸ್ ಎರಡು ಸಾವಿರದ ಏಳ್ನೂರು ಆಗುತ್ತೆ. ನಮಗೀಗ ವರ್ಗ ಸಮೀಕರಣ ಸಿಕ್ತು. ಈ ವರ್ಗ ಸಮೀಕರಣವನ್ನು ಬಿಡಿಸೋಣ. ಎಕ್ಸ್ ಸ್ಕ್ವೇರನ್ನು ಈ ಮೈನಸ್ ಎರಡು ಸಾವಿರದ ಏಳ್ನೂರರ ಜೊತೆ ಗುಣಿಸಿದ್ರೆ ಮೈನಸ್ ಎರಡು ಸಾವಿರದ ಏಳ್ನೂರು ಎಕ್ಸ್ ಸ್ಕ್ವೇರ್ ಸಿಗುತ್ತೆ. ಮಧ್ಯದಲ್ಲಿರುವಂತಹ ಈ ಮೈನಸ್ ಅರವತ್ತು ಎಕ್ಸನ್ನು ಬಿಡಿಸ್ಕೊಳ್ಳೋಣ. ಹಾಗೆ ಬಿಡಿಸ್ಕೊಂಡ್ರೆ ನೋಡಿ, ಮೈನಸ್ ತೊಂಬತ್ತು ಎಕ್ಸ್ ಪ್ಲಸ್ ಮೂವತ್ತು ಎಕ್ಸ್ ಆಗುತ್ತೆ.
ಬಿಡಿಸ್ಕೊಳ್ಳುವಾಗ ನಿಮಗೆ ಗೊತ್ತಿದೆ, ಇವೆರಡನ್ನೂ ಗುಣಿಸಿದ್ರೆ ಮೈನಸ್ ಎರಡು ಸಾವಿರದ ಏಳ್ನೂರು ಎಕ್ಸ್ ಸ್ಕ್ವೇರ್ ಸಿಗಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ತೊಂಬತ್ತು ಇಂಟು ಮೂವತ್ತು ಮಾಡಿದ್ರೆ ಎರಡು ಸಾವಿರದ ಏಳ್ನೂರು ಆಗುತ್ತೆ. X into x x square ಆಗುತ್ತೆ. ಅಲ್ಲಿಗೆ ಮೈನಸ್ ಎರಡು ಸಾವಿರದ ಏಳ್ನೂರು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಈಗ ಇವೆರಡರಲ್ಲಿ ಎಕ್ಸ್ ಕಾಮನ್ ಇದೆ, ಹಾಗೆ ಇವೆರಡರಲ್ಲಿ ಮೂವತ್ತು ಕಾಮನ್ ಇದೆ. ಕಾಮನ್ ತೆಗೆಯೋಣ. ಎಕ್ಸ್ನ ಕಾಮನ್ ತೆಗೆದಿದ್ದೀನಿ, ಉಳಿದಂತೆ ಎಕ್ಸ್ ಹಾಗೆ ಇದೆ. ಇಲ್ಲಿ ಎಕ್ಸ್ ಕಾಮನ್ ತೆಗೆದಿರೋದ್ರಿಂದ ಮೈನಸ್ ತೊಂಬತ್ತು ಹಾಗೆ ಉಳ್ಕೊಳ್ತು. ಈ ಪ್ಲಸ್ ಮೂವತ್ತನ್ನು ಕಾಮನ್ ತೆಗೆದೆ ಇಲ್ಲಿಗೆ ಎಕ್ಸ್ ಉಳ್ಕೊಳ್ತು. ಹಾಗೆ ಮೂವತ್ತರಿಂದ ಎರಡು ಸಾವಿರದ ಏಳ್ನೂರನ್ನು ಭಾಗಿಸಿದ್ರೆ ತೊಂಬತ್ತು ಉಳ್ಕೊಳ್ತು. ಎಕ್ಸ್ ಮೈನಸ್ ತೊಂಬತ್ತು ಎಕ್ಸ್ ಮೈನಸ್ ತೊಂಬತ್ತು ಕಾಮನ್ ಇದೆ, ಅದನ್ನು ಕಾಮನ್ ತೆಗೆಯೋಣ. ಉಳ್ಕೊಂಡಿದ್ದು ಎಕ್ಸ್ ಪ್ಲಸ್ ಮೂವತ್ತು. ನಮಗೀಗ ಗೊತ್ತಾಗಿದ್ದ ವಿಚಾರ ಏನು? ಎಕ್ಸ್ ಮೈನಸ್ ತೊಂಬತ್ತು ಅನ್ನುವಂತಹದ್ದು ಸೊನ್ನೆಗೆ ಸಮ ಆಗುತ್ತೆ, ಅಥವಾ ಎಕ್ಸ್ ಪ್ಲಸ್ ಮೂವತ್ತು ಅನ್ನೋದು ಸೊನ್ನೆಗೆ ಸಮ ಆಗುತ್ತೆ. ಹಾಗಾದರೆ ಈ ಮೈನಸ್ ತೊಂಬತ್ತು ಬಲಭಾಗಕ್ಕೆ ಬಂದಾಗ ಪ್ಲಸ್ ತೊಂಬತ್ತಾಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಪ್ಲಸ್ ಮೂವತ್ತು ಬಲಭಾಗಕ್ಕೆ ಬಂದರೆ ಮೈನಸ್ ಮೂವತ್ತು ಆಗುತ್ತೆ. ನಾವೀಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡ್ಕೊಂಡ್ವಿ. ಎಕ್ಸ್ ಅಂದರೆ ಏನು? ಎಕ್ಸ್ ಅನ್ನುವಂತಹದ್ದು ಈಗಾಗಲೇ ನಾವು ತೆಗೆದುಕೊಂಡಂತೆ ಆಯತಾಕಾರದ ಹೊಲದ ಚಿಕ್ಕ ಬಾಹುವಿನ ಉದ್ದ. ಚಿಕ್ಕ ಬಾಹು ಅಂದರೆ ಎ ಬಿಯ ಉದ್ದ ನಮಗೆ ಸಿಕ್ತು. ಈಗ ಇಲ್ಲಿರುವಂತಹ ಎಕ್ಸ್ನ ಬೆಲೆಯನ್ನು ನಾವು ಇಲ್ಲಿಗೆ ಹಾಕ್ಕೊಂಡ್ರೆ ಇಲ್ಲಿರುವಂತಹ ಈ ಬಾಹು, ಈ ಬಾಹು ಮತ್ತು ಈ ಕರ್ಣದ ಉದ್ದ ಸಿಗುತ್ತೆ. ಅವ್ರು ಕೇಳಿರುವಂತಹದ್ದು ಬಾಹುಗಳನ್ನು ಕಂಡುಹಿಡಿಯಿರಿ ಅಂತ. ಹಾಗಾಗಿ ಎಕ್ಸ್ is equal to ತೊಂಬತ್ತು, ಇದನ್ನು ನಾವು ಆಯತಾಕಾರ ಹೊಲದ ಚಿಕ್ಕ ಬಾಹುವಿನ ಅಳತೆ ಅಂತ ಬರ್ಕೊಳ್ಳೋಣ. ನಾವೀಗ ದೊಡ್ಡ ಬಾಹುವಿನ ಅಳತೆಯನ್ನು ಕಂಡುಹಿಡಿಬೇಕು. ದೊಡ್ಡ ಬಾಹುವಿನ ಅಳತೆ ಎಕ್ಸ್ ಪ್ಲಸ್ ಮೂವತ್ತು ಆಗುತ್ತೆ. ಎಕ್ಸ್ ಜಾಗಕ್ಕೆ ನಾವು ತೊಂಬತ್ತನ್ನು ಹಾಕಿದ್ರೆ ತೊಂಬತ್ತು ಪ್ಲಸ್ ಮೂವತ್ತು is equal to ನೂರ ಇಪ್ಪತ್ತು ಮೀಟರ್ ದೊರೆಯುತ್ತೆ. ಅಲ್ಲಿಗೆ ಅವ್ರು ಕೇಳಿದಂತಹ ಆ ಹೊಲದ ಬಾಹುಗಳ ಉದ್ದವನ್ನು ಕೂಡ ನೀವು ಕಂಡುಹಿಡಿದಾಯ್ತು. ಬೇಕಿದ್ರೆ ನೀವು ಕರ್ಣದ ಉದ್ದವನ್ನು ಕೂಡ ಕಂಡುಹಿಡಿಬಹುದು. ಇಲ್ಲಿ ಎಕ್ಸ್ನ ಜಾಗದಲ್ಲಿ ತೊಂಬತ್ತನ್ನು ಹಾಕೊಳ್ಳಿ, ತೊಂಬತ್ತು ಪ್ಲಸ್ ಅರವತ್ತು ನೂರ ಐವತ್ತು ಮೀಟರ್ ಆಗುತ್ತೆ. ನಾವೀಗ ಅವರು ಕೇಳಿದಂತಹ ಬಾಹುಗಳ ಉದ್ದವನ್ನು ಕಂಡುಹಿಡಿದಿದ್ದೇವೆ. ಒಂದು ಬಾಹು ತೊಂಬತ್ತು ಮೀಟರ್, ಮತ್ತೊಂದು ಬಾಹು ನೂರಿಪ್ಪತ್ತು ಮೀಟರ್. ಇಲ್ಲಿ ಮೈನಸ್ ಮೂವತ್ತನ್ನು ಕೈಬಿಟ್ಟಿದ್ದೇವೆ. ಕಾರಣ ಈಗಾಗಲೇ ನಿಮಗೆ ತಿಳಿದಿದೆ, ಉದ್ದ ಯಾವಾಗಲೂ ಧನಾತ್ಮಕವಾಗಿರುತ್ತೆ. ಹಾಗಾಗಿ ಈ ಋಣಾತ್ಮಕ ಸಂಖ್ಯೆಯನ್ನು ಕೈಬಿಟ್ಟಿದ್ದೇವೆ. ಮಕ್ಕಳೇ, ಇಲ್ಲಿ ವಿವರಿಸಿದಂತಹ ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.